ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಕರ್ನಾಟಕ ರಾಜ್ಯದಲ್ಲಿ ಅತಿದೊಡ್ಡ ತೆರಬಂಡಿ ಮೈದಾನ ಶ್ರೀ ಯಲ್ಲನಗೌಡ ಪಾಟೀಲ್ ಪುರಸಭೆ ಅಧ್ಯಕ್ಷರ ಮುಂದಾಳತ್ವದಲ್ಲಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಒಟ್ಟು ಇಪ್ಪತ್ತೈದು ಬಹುಮಾನಗಳು. ಬಹುಮಾನಗಳನ್ನ ಗೆಲ್ಲೋದಿಕ್ಕೆ ನೂರಾರು ಬಲಾಢ್ಯ ಎತ್ತುಗಳ ಸೆಣಸಾಟ ನಮ್ಮ ಮಹಾಲಿಂಗಪುರ್ ನಗರದಲ್ಲಿ. ಇದೇ ಜುಲೈ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ನಡೆಯುವ ಈ ತೆರಬಂಡಿ ಉತ್ಸವವನ್ನ ವಿಜೃಂಭಣೆಯಿಂದ ಯಶಸ್ವಿಗೊಳಿಸೋಣ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಈ ವಿಡಿಯೋ.
ತಮ್ಮ ತಮ್ಮ ಎತ್ತುಗಳನ್ನ ತಗೊಂಡ್ ಬರ್ತಾ ಇದ್ದಾರೆ. ಈ ತೆರಬಂಡಿ ವೈಭವವನ್ನು ಇಲ್ಲಿ ಸೇರಿದಂತ ಎಲ್ಲ ರೈತ ಬಾಂಧವರು ಅದರ ಸವಿಯನ್ನು ಸವಿಯಬೇಕಾಗಿ ಕೇಳ್ಕೊಳ್ತೇನೆ. ಈಗ.
ಆಕಾಶಗಂಗೆ ಭೂಮಿಗಿಳಿಯಲೆಂದು ಛಲ ತೊಟ್ಟ ಜಗದೇಕ ವೀರ ಭಗೀರಥನು ಇವನು. ತಡೆಯೋರು ಯಾರು ಇನ್ನು, ದಿಟ್ಟ ಹೆಜ್ಜೆ ಇಟ್ಟ ನೋಡು.
Hey yo, my people, the lion is back.
जंगल में सिंगल शेर, नाम है उसका बब्बर शेर।
ಗುರಿಯಲಿವ ದ್ರೋಣ, ಎದೆ ಇರಿಯುವ ಬಾಣ.
जंगल में सिंगल शेर, number game he does not care.
ಗೆಳೆತನದಲ್ಲಿ ದಾದ, ಎದೆಗಿಳಿಯುವ ಸೀದಾ.
ಸೈ ಅಂದರೆ ಇವ ಸೈಂಧವ, ಜೈ ಅಂದರೆ ಇವ ಬಾಂಧವ. ಕಿಚ್ಚೇರಿಸೋ ಹುಚ್ಚೆಬ್ಬಿಸೋ ಈ ಗಂಡೆದೆ ನಿನ್ ಮುಂದಿದೆ. Hit out or get down, ಇವು ನಾಡಿ cut down. Hit out or get down, ಇವು ನಾಡಿ cut down. जंगल में सिंगल शेर, नाम है उसका बब्बर शेर।
ಗುರಿಯಲಿವ ದ್ರೋಣ, ಎದೆ ಇರಿಯುವ ಬಾಣ.
By birth ಇವ leader, dictator and a ruler. By blood ಇವ hunter, be careful, short temper. ಮಾತಲ್ಲಿದೆ ಗತ್ತು, ಗಮ್ಮತ್ತು ಯಾವತ್ತು. ಪ್ರೀತೋರಿಗೆ ಗೊತ್ತು ಇವನಂತ ಸಂಪತ್ತು. ತಲೆ ತಗ್ಗಿಸೋ ಗುಣವಂತನು, ತಲೆಗೆಟ್ಟರೆ ಯಮದೂತನು. Hit out or get down, ಇವನ Get out.
ಬಾಗಲಕೋಟೆ ಕೂಡ ಮತ್ತು ಹಾರ್ದಿಕ ಸ್ವಾಗತ. ಅದೇ ರೀತಿ.
Hit out or get down, ಇವನ ready, get out. Hey! Hey! Hey!
ಎದುರಾಳಿಗೆ ಕಣ್ಣ ಸೊನ್ನೇನೆ ವಾರ್ನಿಂಗು, ಇವನಿಡೋ ಪ್ರತಿ ಹೆಜ್ಜೆ ಹೆಜ್ಜೆಗೂ ಮೀನಿಂಗು. ಹೆಸರಿವನದು ಕೇಳು, ಅವರನ್ನ ಇವರನ್ನ, ಹೇ ಎಲೆ ಕುಗ್ಗದ ಚಿನ್ನ ಸೆನ್ಸೇಷನ್ ಇವನ್ನ. ಬಲಭೀಮನ ವಂಶ ಇವ, ಚಾಣಕ್ಯನ ಅಂಶ ಇವ. Hit out or get down, ಇವನ India cut out.
ಜೋರು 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 ಇವನ ನಡಿಗೆ ಎಂಥ ಜೋರು, ಸ್ಟಾರ್ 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 ಇವನೇ ನಮ್ಮ ಕ್ರೇಜಿ ಸ್ಟಾರ್. ಸಾವಿರ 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 ತಾರೆಯ ಊರಿನ ತೇರನ್ನು ತೇರುತ್ತ ಸಾಗಿದ ಭೂಮಿಯ ಚಂದ ಮಾಮ ಈತನು ಯಾರಿವ ಯಾರಿವ. ಹಾಡ ಹಾಡೋ ಗಿಣಿ ರಾಮ ಮಾಮರ ಕೋಗಿಲೆ ನಾಚುವ ಗಾಯಕ ಇವ. ಶ್ರುತಿ ಹೃದಲಯ ಜತಿ ಗತಿ ಸ್ವರಾಲಯ ಜನ ಮನ ಗೆದ್ದು ಬಂದ ಚಿತ್ತ ಚೋರ್ನಾಗಿ ನಿಂತ ಗಾಯಕ ಲೋಕದ ಪ್ರೀತಿಯ ನಾಯಕ ದಿನ ದಿನ ಸನ್ಮಾನ.
ದೇವ ನೀನಿಲ್ಲಿ ಶರಣಾಗಿ ಹೇಯ, ನಮ್ಮನ್ನೊಳಿಸೋನೆ ನೀನಿಲ್ಲಿ ಹೇಯ. ಓ ದೇವ ನೀನಿಲ್ಲಿ ಶರಣಾಗಿ ಹೇಯ, ನಮ್ಮನ್ನೊಳಿಸೋನೆ ನೀನಿಲ್ಲಿ ಹೇಯ. ಸತ್ಯ ಸಾಯುತ್ತಿದೆ, ಧರ್ಮ ಬೀಳುತ್ತಿದೆ, ಇದನ್ನೊಳಿಸೋನು ನೀನಲ್ಲವಾ, ನಮ್ಮ ಕಾಯೋನು ನೀನಲ್ಲವಾ. ದೇವ ನೀನಿಲ್ಲಿ ಶರಣಾಗಿ ಹೇಯ, ನಮ್ಮನ್ನೊಳಿಸೋನೆ ನೀನಿಲ್ಲಿ ಹೇಯ. ಜನರ ಕಷ್ಟಕ್ಕೆ ಕರುಗುವ ನೀನು ಕಾಮಧೇನು ಅಲ್ಲವಾ, ಲಂಚ ಅನ್ನೋ ಭೂತದಿಂದ ಮುಕ್ತಿಯು ನಿನ್ನಿಂದಲ್ಲವಾ. ಓ ನ್ಯಾಯದ ಕಣ್ಣಿಗೆ ಬಟ್ಟೆಯ ಕಟ್ಟಿ ನಗುತ್ತಿರುವರು ಇವರಲ್ಲವಾ, ಉಗ್ರನಾಗಿ ಇವರನ್ನೆಲ್ಲ ಸದೆಬಡಿಯೋ ನೀನಲ್ಲವಾ. ಎಲ್ಲ ಜನರ ಮನೆಯಲ್ಲಿ ಉರಿಯೋ ದೀಪವು ನೀನೇ ತಾನೇ, ಇವರನ್ನುಳಿಸಿ ಬೆಳಗಿಸೋ ಕಾರ್ಯ ಅದುವೇ ನಿನ್ನದು ತಾನೇ. ನಿನ್ನ ಕಣ್ಣೋಟಕ್ಕೆ ಭೂಮಿ ಬಿರಿಯುವುದು, ನಿನ್ನ ಆಕ್ರೋಶಕ್ಕೆ ಭಾನು ಗುಡುಗುವುದು, ನಮ್ಮಯ ರಕ್ಷಣೆ ನಿನ್ನೆಯ ಹೊಣೆ. ಓ ದೇವನೇ ನೀ ಬೇಗ ಬಾ, ಸಿಂಹನಾಗಿ ಬಾ.